ನನ್ನ ಮತಕ್ಷೇತ್ರದಲ್ಲಿ ಐನಾಪುರ ಪಟ್ಟಣ ಪಂಚಾಯತಿಯಲ್ಲಿ ಒಂದು CC ರೋಡ್ಗಳದ ಪೂಜೆಗೆ ಹೋದ ಸಂದರ್ಭದಲ್ಲಿ ಒಂದು ವರ್ಷದ ಹಿಂದೆ ಅಲ್ಲೇ ಒಂದು ಮೇನ್ ರೋಡನ್ನು ನಾನು ಪೂಜೆ ಮಾಡಿ ಬಂದಿದ್ದೆ. ಅಲ್ಲಿ ಹೋದಾಗ ನಾನು ಇಂಜಿನಿಯರ್ ಕೇಳಿ, ಈ ರೋಡ್ ಯಾಕಾಗಿಲ್ಲಪ್ಪ ಅಂತೇಳಿ. ಅವ್ನು ಕಾಂಟ್ರಾಕ್ಟರ ಮಾಡ್ತಾ ಇಲ್ಲ ಅಂತೇಳಿ ಹಾರಿಕೆ ಉತ್ತರವನ್ನು ಇಂಜಿನಿಯರ್ ಕೊಟ್ಟರು ನನಗೆ. ನಾನು ಇಮಿಡಿಯೇಟಾಗಿ ಕಾಂಟ್ರಾಕ್ಟರ್ಗೆ ಫೋನ್ ಮಾಡಿದೆ, ಯಾಕೆ ಮಾಡಿಲ್ಲ, ಈಗ ಪ್ರಾರಂಭ ಮಾಡ್ತೇನೆ ಅಂತ ಹೇಳಿದರು. ನಾನು ಪೂಜೆ ಮಾಡಿ ಒಂದು ವರ್ಷ ಆದ ನಂತರವೂ ಸಹಿತ ಆ ರಸ್ತೆ ಆಗಿಲ್ಲ ಅಂದ್ರೆ ನಮ್ಮ ಇಂಜಿನಿಯರ್ಗಳು ಏನು ಮಾಡ್ತಾಯಿದ್ರು ಅನ್ನೋಂಥ ಪ್ರಶ್ನೆ ಬತ್ತಲ್ಲಿ. ಆವಾಗ ನಾನು ಮತ್ತೆ ಅದನ್ನು ಹೊರತುಪಡಿಸಿ ಬೇರೆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದು. ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 25 ಕೋಟಿ ನಮಗೆ ನನ್ನ ಮತಕ್ಷೇತ್ರಕ್ಕೆ ಕೊಟ್ಟ ಸಂದರ್ಭದಲ್ಲಿ ನಾನು 13 ಕೋಟಿಯ ಸಮುದಾಯ ಭವನಗಳನ್ನು ಮತ್ತು 12 ಕೋಟಿ ರೂಪಾಯಿಯ ರಸ್ತೆಗಳನ್ನು ತೆಗೆದುಕೊಂಡಿದ್ದೆ. ಆವಾಗ ಅದ್ರಾಗ ಒಂದು ಕೊರಿ ತೆಗೆದ್ರು. ಏನಪ್ಪ ಅಂದ್ರೆ, ನೀವು ಹಳ್ಳಿಯಲ್ಲಿರುವಂಥ ಚಿಕ್ಕ ಚಿಕ್ಕ ರಸ್ತೆಗಳನ್ನು ತೆಗೆದುಕೊಳ್ಳೋದಿಲ್ಲ, ಜಲ್ಲಿ ರಸ್ತೆ ತೆಗೆದುಕೊಳ್ಳೋದಿಲ್ಲ, ಅಸ್ಫಾಲ್ಟು ಮತ್ತು ಮೆಟ್ಲಿಂಗ್ ಮಾಡೋದಂಥದ್ದು ಅಷ್ಟೇ ತಗೋಬೇಕು ನೀವು. ನಮ್ಮ ಬೇಡಿಕೆ ಹಳ್ಳಿಯಲ್ಲಿ ಎಲ್ಲ ಜನ ನಮ್ಮಲ್ಲಿ ಇರುವುದೇ ಊರುಗಳಲ್ಲಿ 10%, 90% ಎಲ್ಲ ತೋಟಪಟ್ಟಿಯಲ್ಲಿ ಜನ ಇರೋದು. ನಾವೆಲ್ಲ ನೀರಾವರಿ ಕ್ಷೇತ್ರ ನಮ್ಮದು, 50% ನೀರಾವರಿ, 50% ಡ್ರೈ. ಅವಾಗಲೇ ಅದು ನಾನು ಮತ್ತೆ ಅದನ್ನು ಚೇಂಜ್ ಮಾಡಿ ಎಲ್ಲ ಡಾಮರಿ ರಸ್ತೆಗಳನ್ನು ತೊಗೊಂಡ್ರಿ. ಆಮೇಲೆ ಸಮುದಾಯ ಭವನಗಳನ್ನೇ ಇವೆಲ್ಲ ತೊಗೊಳಿಕ್ಕೆ ಬರೋದಲ್ಲ ಅಂತ ಅಂದಾಗ ಮುಖ್ಯಮಂತ್ರಿಗಳಿಗೆ ನಾವು ಕೆಲವು MLAಗಳು ಹೋಗಿ ಭೇಟಿ ಆದಾಗ, ಇದು ವಿಶೇಷ ಫಂಡ್ ಇರೋದ್ರಿಂದ ಇದ್ರಾಗೆಲ್ಲ ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಭಾಳ ಹಾಕಬೇಡ್ರಿ, ಅದನ್ನೊಂದು ಸಡ್ಲು ಮಾಡಿ ಒಂದು ಮತ್ತೊಂದು ಜೀವ ಮಾಡಿರಿ. ಅದಕ್ಕೆ ಶಿವರಾಜ್ ತಂಗಡಿಗೆ ಅವರು ಒಂದು ಅದನ್ನು ನೇತೃತ್ವದಲ್ಲಿ ಅದನ್ನೆಲ್ಲ ನಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅದನ್ನು ತೆರವು ಮಾಡಿಕೊಟ್ರೆಲ್ಲ ಏನೋ ಒಂದು ಬಂಧನಗಳಿದ್ದು ಆ ಬಂಧನಗಳನ್ನು ತೆರವು ಮಾಡಿಕೊಟ್ರು. ಆಮೇಲೆ ಇದೆಲ್ಲ ಎಂದಾಗಿದೆ ಅಂದ್ರೆ ನಾನು ಪ್ರಪೋಸಲ್ ಕೇಳಿದ್ರು, ಪ್ರಪೋಸಲ್ ಕೊಟ್ಟಿದ್ದೇನೆ. 1.5 ವರ್ಷ ಆಯ್ತು ನನಗನ್ಸೈತಿ. 1 4 1 2 ಇರಬೇಕು ಬಹುಶಃ, 1 2 ನನಗೆ ಸರಿಯಾಗಿ ಗೊತ್ತಿಲ್ಲ. 1/2/24 ಕೊಟ್ಟಿದ್ದೇನೆ ಪ್ರಪೋಸಲ್. ಇವಾಗ ತಾರೀಕು ಎಷ್ಟು? 6ನೇ ತಿಂಗಳು ಇವತ್ತು. 1.5 ವರ್ಷ ಆದ ನಂತರ ಇನ್ನೂ ಆ ಕೆಲಸನ ಆಗ್ತಿಲ್ಲ ಅಂದ್ರೆ ಇದರ ಅರ್ಥ ಏನಾ? ಇದು ಬೇಸರ ತಂದಿದೆ ನನಗೆ. ನಾನು ಯಾರ ಮಂತ್ರಿಗಳ ವಿರೋಧ ಅಥವಾ ಯಾರ ಮುಖ್ಯಮಂತ್ರಿಗಳ ವಿರೋಧ ಮಾತಾಡೋ ಪ್ರಶ್ನೆನೇ ಬರಲ್ಲ. ಸಿಸ್ಟಮ್, ವ್ಯವಸ್ಥೆ. ಈ ಒಂದು ಶಿವನೂರು ಅಂತ ಒಂದು ಗ್ರಾಮದಲ್ಲಿ 2 ವರ್ಷದಿಂದ ಒಂದು ಇಲ್ಲ ಬೇವನೂರು ಅಂತ ಒಂದು ಗ್ರಾಮದಲ್ಲಿ 2 ವರ್ಷದಿಂದ 8th ಇದ್ದದ್ದು 9th ಮಾಡಿರ್ತೇಳಿ. ಎಜುಕೇಷನ್ ಕಮಿಷನರ್ಗೆ ನಾನು 2 ವರ್ಷದಿಂದ ಭೇಟಿ ಆದ್ರೆ ಅದ್ರ ಕೊಡ್ಲಿಕ್ಕೆ 2 ವರ್ಷ ಬೇಕಾ?
ಆಮೇಲೆ ಒಂದು ಬಸವೇಶ್ವರ ಯಾತ್ರ ನೀರಾವರಿಯನ್ನು ಪ್ರಾಜೆಕ್ಟನ್ನು 13,000 ಕೋಟಿ ಪ್ರಾಜೆಕ್ಟನ್ನು ಪ್ರಾರಂಭ ಮಾಡಿ 17ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದು ಕಾರಣಾಂತರಗಳಿಂದ ಇದುವರೆಗೆ ಲೇಟ್ ಆಗಿದೆ. ಅಲ್ಲಿ ಇಂಜಿನಿಯರ್ಗಳು, ಚೀಫ್ ಇಂಜಿನಿಯರ, ಸೂಪ್ರಿಟೆಂಡೆಂಟ್ ಇಂಜಿನಿಯರ, ಎಕ್ಸಿಕ್ಯೂಟಿವ್ ಇಂಜಿನಿಯರ, AWಗಳು ಸ್ಪಾಟ್ ಮೇಲೆ ಹೋಗೋದಲ್ಲ. ಅವರ ಸ್ಪಾಟಲ್ಲಿ ಹೋಗಿ ಕೆನಾಲ್ ಮಾಡಬೇಕು, ಮೇನ್ ಕೆನಾಲ್ ಮಾಡಬೇಕು, ಅವತ್ತಕ್ಕೆ ಅವ್ರಿಗೆ ಪರ್ಯಾಯ, ಅವರಿಗೆ ಜಮೀನುಗಳಿಗೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅನ್ನುವಂತ ಯಾರೂ ಮಾಡಿಲ್ಲ 7-8 ವರ್ಷದಿಂದ. ಆಮೇಲೆ ಇದೇನಿದೆ, ಒಂದು ಪ್ರಾಜೆಕ್ಟ್ ಸರ್ಕಾರ ದುಡ್ಡು ಖರ್ಚು ಮಾಡೋ ಸಂದರ್ಭದಲ್ಲಿ ಅವರಲ್ಲಿ ನಮ್ಮ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ವಿಳಂಬ ಆದ್ರೆ ಅದಕ್ಕೆ ಯಾರು ಹೊಣೆಗಾರರು?
ಸರ್, ನೀವು ವ್ಯವಸ್ಥೆಯ ವಿರುದ್ಧ ನನ್ನ ಆರೋಪ ಅಂತ ಹೇಳ್ತೀರಿ. ವ್ಯವಸ್ಥೆಯ ಭಾಗವೇ ಮಂತ್ರಿಗಳಾಗಿರ್ತಾರೆ, ಅಧಿಕಾರಿಗಳಾಗಿರ್ತಾರೆ. ತಾವು ಇದು ಈ ಘಟನೆಗೆ ಯಾರು ಹೊಣೆ?
ಇದೇ ನಾನು ನೋಡ್ರಿ, ನಾನು ಹೇಳೋದು ಇದನ್ನು ಸುಧಾರಣೆ ಆಗ್ಬೇಕಂತೇಳಿ ಹೇಳೋದು. ನಿಮ್ಮ ಮುಂದೆ ನಾನು ಬಂದು ನಿಂತಿರೋದು ಇದು ಸುಧಾರಣೆ ಆಗಬೇಕು, ನಮ್ಮ ಆಡಳಿತ ಚುಕ್ಕಾಣೆ ಒಂದು ಚುರುಕಾಗಬೇಕು, ನಮ್ಮ ಅಡ್ಮಿನಿಸ್ಟ್ರೇಷನ್ ಸ್ಟ್ರಿಕ್ಟ್ ಆಗಬೇಕು, ಅಧಿಕಾರಿಗಳನ್ನ ಲೆಫ್ಟ್ ರೈಟ್ ತಗೋಬೇಕು ನಮ್ಮ MLAಗಳು, ಇದು ಮಂತ್ರಿಗಳು. ಇದೆಲ್ಲ ಎಲ್ಲಿದೆ ಈಗ? ಒಂದೊಂದು ಕೆಲಸ ಒಂದು ಫೈಲ 6-6 ತಿಂಗಳು ವರ್ಷ ವರ್ಷ ಫೈಲ್ ಮುಂದಕ್ಕೆ ಹೋಗದಿದ್ದರೆ ಯಾರು ಹೊಣೆಗಾರರು? ಇಂಥವು ಸಾಕಷ್ಟು ಉದಾಹರಣೆಗಳು ನಾನು ಕೊಡ್ಲಿಕ್ಕೆ ನನ್ನ ಮಾಹಿತಿ ಇದೆ. ನಾನು ಒಬ್ಬ ಪಂಚಾಯತಿ ಸದಸ್ಯನಾಗಿ, ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ 5 ಬಾರಿ ಶಾಸಕನಾಗಿದ್ದೀನಿ. ನನಗೂ ಹಳ್ಳಿಯಲ್ಲಿ ಸಾಕಷ್ಟು ಅನುಭವಗಳಿದ್ದಾವೆ. ಅದಕ್ಕಾಗಿ ಇದು ಇಂಥವು ಸಾಕಷ್ಟು ಉದಾಹರಣೆಗಳು. ಇವ ಒಂದು ಯೋಜನೆ ನಾವು ಪ್ರಾರಂಭ ಮಾಡಿದ್ದಾನೆ. ಇವತ್ತು ಕೆರೆ ತುಂಬು ಯೋಜನೆ ನಮ್ಮಲ್ಲಿ ಪ್ರಾರಂಭ ಆಗಿದೆ.